ಇದು ಇವರ ಮೊಮ್ಮಗ. ನಿಮ್ಮ ಹೆಸರು?
ರಕ್ಷಿತ್.
ರಕ್ಷಿತ್. ಇವರು ಇಲ್ಲೇ ಬೆಂಗಳೂರಿನಲ್ಲಿ ನಿಮ್ಮನೆ?
ಬೆಂಗಳೂರಿನಲ್ಲೇ ಇರೋದು, ಇಲ್ಲೇ ಕೆಲಸ ಮಾಡ್ಕೊಂಡಿದ್ದೇನೆ, ಮಾಡ್ಕೊಂಡು ಹಾಗೆ.
ಹಾಂ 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 ಓಕೆ. ಇವರು ಇವರ ಮಗ ಮಿಸ್ಟರ್ ರವೀಂದ್ರ ನಾಡಿಗರು, ಇವರು ಮೊದಲ ಮಗ.
ರವೀಂದ್ರ ನಾಡಿಗ್.
ಈಗ ಅವರ ಬಗ್ಗೆ ಅವರ ಹತ್ರ ಕೇಳುವಂಥ ವಿಷಯಗಳನ್ನು, ನಿಮ್ಮ SK ನಾಡಿಗರ ಬಗ್ಗೆ ಹೆಚ್ಚು ನಮಗೆ ಡಿಜಿಟಲ್ ಲೋಕದಲ್ಲಿ ಹೆಚ್ಚು ಮಾಹಿತಿಗಳಿಲ್ಲ, ಅದರ ಬಗ್ಗೆ ಕೇಳುವಂಥ.
ಇಲ್ಲ ಇಲ್ಲ,
ನಿಮ್ಮ ತಂದೆಯವರ ತಂದೆಯವರು ಯಾವ ಊರಿನವರು?
ನಮಗೆ ಅಷ್ಟು ಇದಿಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಮತ್ತು ಶಿವಮೊಗ್ಗದಲ್ಲಿ ಅವರು 50s ಅವರು ಶಿವಮೊಗ್ಗದಲ್ಲೇ ಇದ್ದರು.
ಹ್ಞೂ
ಪ್ರೀವಿಯಸ್ಲಿ ಅವರು ಬ್ಯಾಂಗ್ಳೂರ್ನಲ್ಲೇ ಮಲ್ಲೇಶ್ವರದಲ್ಲಿ ರಿಂಗ್ ರೋಡಲ್ಲಿ ಇದ್ದರು ಅಂತೇಳಿ ಒಂದು ಇದು ಇದೆ.
ಹಾಂ ಹಾಂ ಹಾಂ
ಎಜುಕೇಷನ್ ಕೂಡ ಅಪ್ಪಂದೆಲ್ಲ ಇಲ್ಲೇ ಇದೆ.
ಹಾಂ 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 ಎಲ್ಲಿ ಯಾರು ಸರ್?
ಅವರು ಶಾನ್ಭಾಗ್ರೇನೋ ಆಗಿದ್ದರು ಅಲ್ಲಿ ಶಿವಮೊಗ್ಗ ಇದರಲ್ಲೇ. ಆದರೂ ಗೌರ್ಮೆಂಟ್ ಆಫೀಸ್ ತಂದೆಯವರು ಗೌರ್ಮೆಂಟ್ ಆಫೀಸ್ ಅದರಲ್ಲೇ ಇದ್ದರು ಇಲ್ಲಿ ಶಿವಮೊಗ್ಗದಲ್ಲಿ.
ಯಾರು ನಿಮ್ಮ ತಂದೆ ತಂದೆ ಎಲ್ಲಿ? ಬೆಂಗಳೂರು, ಶಿವಮೊಗ್ಗದಲ್ಲೇ. ಹಾಂ, ಅವರಿಗೆ ಅಣ್ಣ ತಮ್ಮಂದ್ರೆ ಎಷ್ಟು ಜನ ನಿಮ್ಮ ನಾಡಿಗರಿಗೆ?
ಅಲ್ಲಿ ಯಾರಿಗೆ? ತಂದೆಯವರಿಗೆ 5 ಜನ ಅವರು, ಒಟ್ಟು ಜನ.
ಹಾಂ ಹಾಂ ಹಾಂ, ಇವರು ಮೊದಲನೇವರು.
ಇವರು ಮೊದಲನೆಯವರು,
ಹಾಂ
4 ಜನ ತಂಗಿಯರು.
ಹಾಂ, ಶ್ರೀಕಂಠ ಅಂತ
ಶ್ರೀಕಂಠ ಸ್ವಾಮಿ ಅವರು ಕೂಡ ಬರೀತಾರೆ, ಅವ್ರು ಬರೀತಾರೆ.
ಅವ್ರು ವ್ಯಂಗ್ಯಚಿತ್ರ ಬರಿತಾಯಿದ್ರು, ಅವರು ಇಮಿಡಿಯೇಟ್ ತಮ್ಮ.
ಅವ್ರು ಇಮಿಡಿಯೇಟ್ ತಮ್ಮ
ಆಮೇಲೆ 3 ಜನ ಹೆಣ್ಣು ಮಕ್ಕಳು.
ಅಲ್ಲ, ಅವ್ರು ಇಮಿಡಿಯೇಟ್ ಅಲ್ಲ, ಅವ್ರಿಗಿಂತ ಒಂದು ನಾಗರಾಜ್ ಅಂತೇಳಿ ಅವರು, ಅವರ ನಂತರ ಶ್ರೀಕಂಠ ಸ್ವಾಮಿ, ನೆಕ್ಸ್ಟ್ ಗೋಪಿನಾಥ್ ಅಂತೇಳಿ, ಅವರ ನಂತರ ಶ್ರೀರಾಮ ಅಂತ, ಅವರು ಇಲ್ಲೇ ಕತ್ರಿಗುಪ್ಪೆಯಲ್ಲಿದ್ದಾರೆ.
ಹಾಂ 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 ಇದ್ದಾರೆ. ಅವ್ರೇನು ಹೋಗಿದ್ದಾರೆ ಇಲ್ಲಿ?
ಅವರು ಮೆಡಿಕಲ್ ಇದು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದರು.
ಹಾಂ
ಅವರು ಈಗ ರಿಟೈರ್ ಆಗಿ ಇಲ್ಲೇ ಇದ್ದಾರೆ.
ಹಾಂ
ಅದರಲ್ಲಿ ಇಬ್ಬರು ಇಲ್ಲ ಈಗ, 3 ಜನ ತಮ್ಮಂದರು ಇಲ್ಲ ಈಗ.
ಆಯ್ತು. ಹಾಂ, ಶ್ರೀಕಂಠಸ್ವಾಮಿ ಅವರಿಲ್ವಾ?
ಲಾಸ್ಟ್ ಒಬ್ಬರೇ, ಯಾರೂ ಇಲ್ಲ ಈಗ.
ಹಾಂ
ಇವರು ಕೊನೆಯವರು ಮಾತ್ರ ಇದ್ದಾರೆ
ಹಾಂ. ಆದರೆ ನಿಮಗೆ ಇತ್ತೀಚೆಗೆ ನಮ್ಮ ನಾಡಿಗರು ಕಲ್ತದ್ದು ಬೆಂಗಳೂರಿನಲ್ಲೇ.
ಬೆಂಗಳೂರಿನಲ್ಲೇ.
ಬೆಂಗಳೂರಿನಲ್ಲಿ
ಎಜುಕೇಷನ್ ಅವ್ರದ್ದು ಇಲ್ಲೇ, ಬಟ್ ಇದು ಇಂಟರ್ಮೀಡಿಯೇಟ್ ಮಾಡಿದ್ದು ಮೈಸೂರು ಯೂನಿವರ್ಸಿಟಿ.
ಹಾಂ,
ಆಗೆಲ್ಲ ಮೈಸೂರು ಯೂನಿವರ್ಸಿಟಿ ಅಂತಲೇ ಇದ್ದಿದ್ದಲ್ಲ.
ಮೈಸೂರು. ಹಾಂ ಹಾಂ, ಇಂಟರ್ಮೀಡಿಯೇಟ್ ಅಂದರೆ SLCಗೆ ಸಮಾನವಾದದ್ದು ಅಲ್ಲ?
SLC PU ಸಮಾನ ಇರೋದು.
ಹಾಂ, PU ಸಮಾನ.
ಮೊದಲೆಲ್ಲ ಇಂಟರ್ಮೀಡಿಯೇಟ್ ಅಂತ ಇತ್ತು, PUC ಅಂತ ಇರಲಿಲ್ಲ.
ಹಾಂ ಹಾಂ, PUC ಅಂತ ಇರಲಿಲ್ಲ.
ಆಗ ಇಂಟರ್ಮೀಡಿಯೇಟ್ ಅಂತೇಳಿ ಅಲ್ಲಿಂದ ಬಂದವರು ಅವರು ಇಲ್ಲಿ ಡೈರೆಕ್ಟ್ ಇಲ್ಲಿ ಚಿತ್ರಗುಪ್ತ ಮತ್ತು
ಹಾಂ ಹಾಂ ಹಾಂ, ಚಿತ್ರ, ಹಾಂ, ಚಿತ್ರಗುಪ್ತ ಪತ್ರಿಕೆಯಲ್ಲಿ ಸೇರಿದ್ರು ಅವರ.
ಚಿತ್ರಗುಪ್ತ ಅದರಲ್ಲಿ ಅವರು ಸಬ್ ಎಡಿಟರ್ ಆಗಿ ಜಾಯಿನ್ ಆಗಿದ್ರು.
ಹಾಂ, ಫಸ್ಟ್ ಅವರ ಜಾಬು ಪತ್ರಕರ್ತ.
ಜಾಬ್ ಅವ್ರದ್ದು ಪತ್ರಕರ್ತರಾಗಿ ಸಬ್ ಎಡಿಟರ್ ಆಗಿದ್ದರು.
ಹಾಂ ಹಾಂ, ಚಿತ್ರಗುಪ್ತ.
ಹೌದು. ಆಮೇಲೆ ಆಗದ್ದು
ಆದರೆ ಎಡಿಟರ್ ಯಾರದು ಅಲ್ಲ ಗೊತ್ತಿಲ್ಲ. ಅವರು 1928 ಹುಟ್ಟಿದ್ದವರು.
28 May 5.
May 5 ಹುಟ್ಟಿದ್ದು.
ಹೌದು ಹೌದು.
ಈಗ 2028ಗೆ 100 years.
ಹಾಂ, 100 years ಆಗುತ್ತೆ.
ಅದರ ಬಗ್ಗೆ ನೀವೇನೋ ಒಂದು ಯೋಜನೆ ಮಾಡಬೇಕು ಅಂತ ಇದ್ದೀರಿ.
ಅಂದ ಮಾಡ್ತಾ ಇದ್ದೇನೆ, ಮಾಡ್ಬೇಕಂತೇಳಿ.
ಹಾಂ
ಆ ಹೊತ್ತಿಗೆ ಏನಾದ್ರು ಒಂದಿಷ್ಟು ಅವರ ಹೆಸರಿನಲ್ಲಿ ಏನಾದ್ರು ಒಂದು ಮಾಡ್ಬೇಕಂತೇಳಿ ಇದೆ, ಯೋಜನೆ ಇದೆ, ಸಾಕಷ್ಟಿದೆ ಮಾಡ್ಬೇಕಂತ ಹೇಳಿಕೊಂಡು.
ಹಾಂ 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 ಹಾಂ
ಅವ್ರದ್ದು ಪುಸ್ತಕಗಳು ಒಂದು ಎರಡೇನೋ ಪುಸ್ತಕ ಬಂದಿರೋದಷ್ಟೇ, ಅದರಲ್ಲಿ ಒಂದಿದೆ.
ಹಾಂ ಹಾಂ
ಇನ್ನು ಅವ್ರದ್ದು ಪುಸ್ತಕಗಳು, ಕಾರ್ಟೂನ್ಸ್ ಇದು ಪುಸ್ತಕಗಳು ತರಬೇಕಂತ ಉಂಟು.
ಹ್ಞೂ ಹಾಂ ಹ್ಞೂ
ಅದರ ಮೇಲೆ ಅವರದ್ದು 3 ಕಾದಂಬರಿ ಬರೆದಿದ್ದಾರೆ.
ಹೌದು ಹೌದು.
ಅದರಲ್ಲಿ ಕನ್ನೇಶ್ವರ ರಾಮ, ಅದು ಫಿಲ್ಮ್ ಆಗಿದೆ.
ಹಾಂ, ಇದು ಹೌದು ಹೌದು.
ಕನ್ನಯ್ಯ ರಾಮ ಅಂತ ಇತ್ತು, ಅದನ್ನು ಕನ್ನೇಶ್ವರ ರಾಮ ಅಂತೇಳಿ
ಅದರ ಸ್ಕ್ರಿಪ್ಟ್ ಸಹ ಅವರೇ ಬರೆದದ್ದು.
ಸ್ಕ್ರಿಪ್ಟ್ ಅವರಲ್ಲ ಬರೆದದ್ದು, ಇದು ಕಾದಂಬರಿ ಅವರದ್ದು.
ಅದು ಹಾಂ,
ಬಟ್ ಇದು ಎಲ್ಲ ಅಲ್ಲಿ ಇವರು
ಸ್ಕ್ರಿಪ್ಟ್ ಅಂದರೆ ಚಿತ್ರಕಥೆ ಯಾರು ಬರ್ದದ್ದು ಅದು?
ಚಿತ್ರಕಥೆ
ಅದರಲ್ಲಿ ನಾನು ಯಾವತ್ತು ಬೆಳಿಗ್ಗೆ ಸಿನಿಮಾ ನೋಡಿದೆ, ಚಿತ್ರಕಥೆ ನಿಮ್ಮ
ಚಿತ್ರಕಥೆ ಅಂತ ಹೇಳಿದ್ರೆ ಅವ್ರ ಕಾದಂಬರಿಯನ್ನು ಚಿತ್ರಕಥೆ ಅಂತೇಳಿ ಮಾಡ್ಕೊಂಡಿದ್ದಾರೆ ಅಷ್ಟೆ.
ಚಿತ್ರ ಅಲ್ಲ, ಕತೆ ಮಾಡಿದ್ದು SK ನಾಡಿಗ್ ಅಂತಲೇ ಬರೆದಿದ್ದಾರೆ.
ಹಾಕಿದ್ದಾರೆ, ಹೌದು, ಅದರಲ್ಲಿ ಹಾಕಿದ್ದಾರೆ.
ಅದು ಹಾಕಿದ್ದಾರೆ. ಹಾಂ
ಬಟ್ ಸ್ಕ್ರಿಪ್ಟಲ್ಲಿ ಅವರು ಇದ್ರ ಸ್ಕ್ರಿಪ್ಟ್ ಮಾಡಿಲ್ಲ, ಮಾಡಿದಾಗೆ ಇಲ್ಲ.
ಹೌದು, ಮಾಡಿಲ್ಲ.
ಏಕೆಂತ ಹೇಳಿದ್ರೆ ಅವರು ಸತ್ಯವರು ಅವರಿಗೆ ಬೇಕಾದ ಹಾಗೆ ಅದನ್ನು ಚೇಂಜ್ ಮಾಡಿಕೊಂಡು ಅದ ವರ್ಷ ಕಾದಂಬರಿಗೂ ಅದಕ್ಕೂ ಸುಮಾರು ಡಿಫರೆನ್ಸ್ ಬರುತ್ತೆ ಅದರಲ್ಲಿ.
ಹ್ಞೂ, ಚೇಂಜ್ ಮಾಡಿದ್ದಾರೆ. ಹಾಂ, ಡಿಫರೆನ್ಸ್ ಇದೆ. ಹಾಂ, ಹೌದು.
ಯಾಕೆಂದರೆ ಅವನು ಒಬ್ಬ ಎಂಥದ್ದು ಮಲೆನಾಡಿನ ರಾಬಿನ್ ಹುಡ್ ಅಂತೇಳಿ ಅವನು ಇದು ಮಾಡ್ತಾಯಿದ್ರು ಅವನು.
ಹಾಂ ಹಾಂ ಹೌದು. ಹಾಂ
ಅಂದರೆ ನಿಜವಾದ ಒಂದು ಇದು ಅದು ಘಟನೆ ಇದ್ದದು.
ಹಾಂ ಹಾಂ
ಅದನ್ನು ಬೇಸಾಗಿ ಇಟ್ಕೊಂಡು ಅವ್ರು ಮಾಡೋದು, ಅಲ್ಲೆಲ್ಲ ತಿರುಗಿ ಬರೆದಿದ್ದಾರೆ.
ಹ್ಞೂ
ಅದ ನಂತರ ಇನ್ನೊಂದು 2 ಕಾದಂಬರಿ ಬರೆದಿದ್ರು, ಬಣ್ಣದ ಚಿಟ್ಟೆ ಅಂತ ಒಂದು, ಮತ್ತೊಂದು ಕನಸಿನೊಳಗೊಂದು ಕನಸು.
ಹಾಂ ಹಾಂ
ಬಟ್ ಈಗ ನಮ್ಮ ಹತ್ರ ಇರೋದು ಅದು ಎರಡೇ, ಒಂದು ಕನಸಿನೊಳಗೊಂದು ಕನಸು ಪುಸ್ತಕ ನಮಗೆ ಇವತ್ತಿನವರೆಗೂ ಸಿಗ್ತೇ ಕಾಪಿ ಸಿಕ್ಕಲಿಲ್ಲ, ಅವ್ರದ್ರ ಇದ್ದಿದ್ದೆಲ್ಲ ಮಿಸ್ ಆಗಿದೆ.
ಹಾಂ ಮಿಸ್ ಆಗಿದೆ. ಮತ್ತು ಅವರು ಕೊನೆ ಇದರಲ್ಲಿ ನಿವೃತ್ತಿ ಆದ ಮೇಲೆ,
ಹ್ಞೂ
ಇದು ನಿವೃತ್ತಿ ಆಗೋ ಮೊದಲೇ ಅವರು ಉದಯವಾಣಿಯಲ್ಲಿ ಬರಿತಾ ಇದ್ರು.
ಹ್ಞೂ
ಅದು ಏನಂತೆ?
ಮೊದಲು ಬರೀತಾ ಇದ್ದೆ 1980ಯಿಂದ 2008 ಬಿಗಿನಿಂಗ್ವರೆಗೂ ಬರ್ದಿದ್ದಾರೆ.
ಹಾಂ ಹಾಂ, ಬಂದಿದ್ದಾರೆ.
ಹೌದು,
ಹಾಂ,
28 ವರ್ಷ ಅವರಲ್ಲಿ ಬರ್ದಿದ್ದಾರೆ, 27 ವರ್ಷ ಬರ್ದಿದ್ದಾರೆ
ಅದರಲ್ಲಿ ಬರೆದಿದ್ದಾರೆ. ಆಗ ನಾವು ಪೇಪರ್ ಮಿಲ್ಸಲ್ಲೂ ಕೆಲಸ ಮಾಡ್ತಾಯಿದ್ರು.
ಅವರು. ಅದೇ ಇಲ್ಲಿಂದ ಬಿಟ್ಟನ, ಇಲ್ಲಿಂದ ಅವರು ಚಿತ್ರಗುಪ್ತ ಮಿನಿ ಮ್ಯಾಗಲ್ಲಿ ಇತ್ತು.
ಚಿತ್ರಗುಪ್ತದಿಂದ ಎಲ್ಲಿ ಹೋದರು?
ಮಿನಿ ಮ್ಯಾಗ್ ಅದು ಬೆಂಗಳೂರಲ್ಲೇ ಪಬ್ಲಿಷ್ ಆಗ್ತಾ ಇತ್ತು.
ಹಾಂ, ಅದು ಎಲ್ಲಿ ಬೆಂಗಳೂರದ್ದೆ ಹಾಂ, ಅದು ಯಾರು ಅದೇನು ವಿಷಯ ಗೊತ್ತಿಲ್ಲ.
ಅದೇ ಅದ್ರದ್ದು ಅಷ್ಟು ಇದಿಲ್ಲ.
ಐಡಿಯಾ ಇಲ್ಲ.
ಆಮೇಲೆ
ಬಟ್ ಅಲ್ಲಿ ಆ ನಂತರ ಅವರು ಮೈಸೂರು ಪೇಪರ್ ಮಿಲ್ಸಲ್ಲಿ, ಭದ್ರಾವತಿ ಮೈಸೂರು ಪೇಪರ್ ಮಿಲ್ಸಲ್ಲಿ ವರ್ಕ್, ಅವರು ಡೆಪ್ಯೂಟಿ ಅಕೌಂಟ್ಸ್ ಆಫೀಸರ್ ಆಗಿ ಅಲ್ಲಿ ಜಾಯಿನ್ ಆಗಿದ್ರು.
ಹಾಂ ಹಾಂ ಅಕೌಂಟೆಂಟ್. ಹಾಂ ಹಾಂ ಕೆಲಸ. ಹಾಂ
ಡೆಪ್ಯೂಟಿ ಮೊದಲು ಇದಾಗಿದ್ದು, ಮತ್ತೆ ಅವರು ರಿಟೈರ್ ಆಗುವಾಗ ಡೆಪ್ಯೂಟಿ ಅಕೌಂಟ್ ಆಫೀಸರ್ ಆಗಿದ್ದರು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿಂದ ಬಟ್ ಇದೆಲ್ಲ ಕಾರ್ಟೂನಿಂಗ್ ಎಲ್ಲ ಮೊದಲೇ ಚಿಕ್ಕಂದಿಂದಲೇ ಸ್ಟಾರ್ಟ್ ಮಾಡಿದ್ರು ಅವರು.
ಹಾಂ ಹಾಂ ಚಿಕ್ಕಂದಿಂದ.
ಶಂಕರ್ ವೀಕ್ಲಿ, ಶಂಕರ್ ಮತ್ತು ಇವರು ಯಾರು RK Lakshman ಅವ್ರದಿಂದ ಇನ್ಫ್ಲೂಯೆನ್ಸ್ ಆಗಿ ಅವರು ಸ್ಟಾರ್ಟ್ ಮಾಡಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಅದು ಕಂಟಿನ್ಯೂ ಆಗಿ
ಹಾಂ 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 RK Lakshmana ಅಂದ ಅವರು ಸ್ಫೂರ್ತಿ, ಅವರು ಸಮಕಾಲೀನರಲ್ಲ.
ಸಮಕಾಲೀನ ಎಲ್ಲ ಒಟ್ಟಿಗೆ. ಬಟ್ ಅವ್ರದ್ದು ಮೊದಲೇ ಸ್ಟಾರ್ಟ್ ಆಗಿ, ಇವ್ರಿಗಿಂತ ಮೊದಲು ಅವ್ರು ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ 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 ಸ್ಟಾರ್ಟ್ ಮಾಡಿದ್ದಾರೆ ಅವ್ರು.
ಹೌದು, ಹೌದು, ಅವರದ್ದು ಅಲ್ಲೇ ಆಗ್ತದೆ.
ಕೊರವಂಜಿ ಇದರಲ್ಲೆಲ್ಲ ಅದರಲ್ಲಿ ಬರ.
ಇವರು ಅಷ್ಟೇ ಕೊರವಂಜಿಯಲ್ಲಿ ಕೂಡ ತುಂಬ ಬರೆದಿದ್ದಾರೆ.
ಹಾಂ
ಹೌದು, ಕಾರ್ಟೂನ್ಸ್ ಅಲ್ಲದೆ ಕಾರ್ಟೂನ್ ಸಾಧಾರಣ ಒಂದು 25,000ದವರೆಗೆ ಇದೆ ಬರೆದಿದ್ದಾರೆ ಅಂತೇಳಿ. ಬಟ್ ನಮಗೆ ಲೆಕ್ಕ ಹಾಕಲಿಕ್ಕೆ ಸಿಗ್ತಾ ಇಲ್ಲ.
ಹಾಂ
ಹಾಗೆ
ಸಿಗ್ತಾ ಇಲ್ಲ. ನಿಮ್ಮ ಸಂಗ್ರಹದಲ್ಲಿ ಅದಿದೆ, ಅದು ಚಿತ್ರ.
ಸ್ವಲ್ಪ ಸುಮಾರು ಸ್ವಲ್ಪ ಇದೆ, ತುಂಬ ಇಲ್ಲ.
ಹಾಂ ಹಾಂ ಹಾಂ
ಬಟ್ ಅವರು ಎಷ್ಟು ಮಾಡಿದ್ರು ಅದಿದೆ. ಅದ್ರ ಮೇಲೆ ನಾನು ಇತ್ತೀಚೆಗೆ ಒಂದು ಸ್ವಲ್ಪ ಮಯೂರದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ.
ಮಾಡಿದ್ದೇನೆ. ಅದು ಹೇಗೆ ಸಿಕ್ಕಿತ್ತು ನಿಮ್ಗೆ ಅದೆಲ್ಲ?
ನನಗೆ ಅಲ್ಲಿ ಒಬ್ಬರು ಮಲ್ಲೇಶ್ವರದ ಇಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಒಬ್ಬರು ಇದ್ದರು.
ಲೇಔಟ. ಹಾಂ
ಅವರು ಅವ್ರ ಹತ್ರ ಎಲ್ಲ ಸಾಧಾರಣ ಓಲ್ಡ್ ಮ್ಯಾಗಝಿನ್ಸ್ ಎಲ್ಲ ಇತ್ತು ಅವ್ರ ಹತ್ರ.
ಹಾಂ ಹಾಂ
ನಾನು ಯಾವತ್ತೋ ಒಂದು ಸಲ ಹೋದಾಗ ನನ್ನ ಫ್ರೆಂಡ್ ಮೋನಪ್ಪ ಅಂತೇಳಿ ಆರ್ಟಿಸ್ಟ್ ಅವರಿಗೆ ಪರಿಚಯ.
ಹಾಂ ಹಾಂ ಆರ್ಟಿಸ್ಟಾ? ಹೌದಾ? ಹಾಂ ಹಾಂ
ಅವರು ಹೇಳಿ ಅವರಿಂದ ಕಡೆಗಾರ ಹತ್ರ ಮನೆಗೆ ಹೋಗಿ ನೋಡಿದ್ದು.
ಹಾಂ ಹಾಂ ಹಾಂ
ಅದು ತುಂಬ ಸಿಕ್ಕಿತ್ತು ನನಗೆ. ಒಂದು ಸಾಧಾರಣ ಒಂದು 10-15 ವರ್ಷದ್ದು ಪುಸ್ತಕದಲ್ಲಿ ಎಲ್ಲ ಕಲೆಕ್ಟ್ ಮಾಡಿದ್ದೇನೆ.
ಹಾಂ ಹಾಂ
ಅದರಲ್ಲಿ ಮಯೂರದ ಹೆಚ್ಚಾಗಿರೋದು ಮಯೂರದ್ದು.
ಹಾಂ ಹಾಂ
ಅವ್ರ ಹತ್ರ ಮತ್ತೆ ಇದು ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರ ಹತ್ರ. ಬಟ್ ಅವರು ಕೂಡ ನೆಕ್ಸ್ಟ್ ತೀರಿ ಹೋದರು.
ಹೌದಾ? ಹಾಂ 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 ಹ್ಞೂ.
ಪುಸ್ತಕಗಳೆಲ್ಲಿದೆ ಅಂತ ಗೊತ್ತಾಗಲಿಲ್ಲ, ಹಾಗೆ ಕಲೆಕ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಆಮೇಲೆ ನೀವು ಉದಯವಾಣಿಯಲ್ಲಿ ಸಂಪಾದಕ ಡಿಪಾರ್ಟ್ಮೆಂಟಲ್ಲಿ ಇದ್ರಿ.
ಹಾಂ, ನಾನು ಉದಯವಾಣಿಯಲ್ಲಿ ಉದಯ ಉಪಸಂಪಾದಕನಾಗಿದ್ದೆ, ಸಬ್ ಎಡಿಟರ್ ಆಗಿ ವರ್ಕ್ ಮಾಡಿದ್ದೇನೆ.
ಹಾಂ ಹಾಂ ಹಾಂ
ಅದರೊಟ್ಟಿಗೆ cartoon ಹಿಂಗೋ ಇದ್ದೆ. ತಂದೆಯವರು ಸ್ವಲ್ಪ ಸ್ಟಾಪ್ ಮಾಡಿದ ನಂತರ ಅವರು ಕೇಳಿದರು, ನೀವೇ cartoon?
ಹಾಂ ಹಾಂ. ಅವ್ರು ಯಾಕೆ, ಅವ್ರು ಯಾವ ಏಜಲ್ಲಿ ಸ್ಟಾಪ್ ಮಾಡಿದ್ರು ಅವರು?
ಅವರು 2007 2007 ಸಾಧಾರಣ ಸ್ಟಾಪ್ ಮಾಡಿದ್ರು.
ಅವ್ರಿಗೆ ಆಗ ಎಷ್ಟು ಏಜ್ ಆಗಿತ್ತು ಅವ್ರಿಗೆ?
7 ಅಂತ ಹೇಳಿದ್ರೆ ಆಲ್ಮೋಸ್ಟ್ 70.
70.
ಹೌದು, 70 ಅಲ್ಲ, 77 ಅಂದರೆ ಯಾವುದು 28 ಅಲ್ಲ, 22 + 7, 72 + 7 80, almost ಒಂದು 2-3 years back 2000 expire ಆಗುವ
70ಯಿಂದ ಹಾಂ, ಅಂದರೆ 77 ವರ್ಷದವರೆಗೆ ಬರ್ದಿದ್ದಾರೆ ಅವರು.
ಬರೆದಿದ್ದಾರೆ, ಸಾಧಾರಣ ಬರೆದಿದ್ದಾರೆ.
ಹಾಂ. ನೀವು ಎಷ್ಟು ವರ್ಷ ಮುಂದುವರಿಸಿದ್ರಿ?
ನಾನು ಅಲ್ಲಿಂದ ಆ್ಯಕ್ಚುಲಿ ನಾನು SLCಯಲ್ಲಿರುವಾಗಲೇ ಸ್ಟಾರ್ಟ್ ಮಾಡಿದೆ.
ಹಾಂ
ಅದಕ್ಕಿಂತ ಮೊದಲು ಕೂಡ ಅಲ್ಲಿ ಮೈಸೂರಿನ ಇದು ಪೇಪರ್ ಮಿಲ್ಸ್ನವ್ರದ್ದು ಒಂದು ಹೌಸ್ ಮ್ಯಾಗಝಿನ್ ಇತ್ತು, ಮೈಸೂರು ಕಾಗದ ಅಂತ.
ಹಾಂ ಹಾಂ
ಅದರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು ಕೂಡ.
ನೀವು ಸಹ ಮಾಡ್ತಿದ್ರ ಅಲ್ಲಿ?
ಮಾಡ್ತಾ ಇದ್ದೆ ಚಿಕ್ಕಂದಿನಿಂದ. ಬಟ್ ಹೊರಗಡೆ ಪೇಪರ್ಗೆಲ್ಲ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು 76ರಲ್ಲಿ.
76ರಲ್ಲಿ.
ಹೌದು, 76ರಿಂದ ಸ್ಟಾರ್ಟ್ ಮಾಡಿದ್ದೆ.
ನೀವು ರವಿ ನಾಡಿಗ್ ಅಂತ ಬರೀತಿದ್ರಾ?
ಹಾಂ ಹಾಂ, ನಾಡಿಗ್, ಹೌದು.
ನಿಮ್ಮ ಚಿತ್ರಗಳು ನಾಡಿಗ್ ರವಿ, ನಾಡಿಗ್ ರವಿ.
ನಾಡಿಗ್ ರವಿ ಅಂತಲೇ, ನಾಡಿಗ್ ರವಿ ಅಂತ ಬರೀ.
ಅವರು ತೀರೋದ ಮೇಲೆ ನೀವು ಅವರು ಇರುವಾಗಲೇ ನೀವು ನಾಡಿಗ್ ಅಂತ ಹೆಸರಿನಲ್ಲೇ ಬರಿತಾ ಇದ್ರಿ ನೀವು?
ಹಾಂ, ನಾಡಿಗ್ ರವಿ ಅಂತ ಹಾಕ್ತಾ ಇದ್ದೆ. ನಾಡಿಗ್ ಅಂತ ಹಾಕ್ತಾ ಇರಲಿಲ್ಲ ಅವರು, ನಾಡಿಗ್ ಅಂತ ಮಾತ್ರ ಇಲ್ಲ, ನಾಡಿಗ್ ರವಿ ಅಂತ ಬರೀ.
ಹಾಕ್ತಾ ಇದ್ರಿ. ಹಾಂ ಹಾಂ ಅಂತ ಹಾಕ್ತಿ. ಅದು ಎಷ್ಟು ವರ್ಷ ಬರೆದ್ರಿ ನೀವು?
ಅದು 10 ವರ್ಷ ನಾನು ಅಲ್ಲಿ ಉದಯವಾಣಿಯಲ್ಲಿ ಅದೇ ಅವ್ರದ್ದೇ ಕಾಲಮ್, ಅವರು ಏನಂತೀರಿ ಅಂತ ಕಾಲಮ್ ಅವ್ರದ್ದು, ಆ ಕಾಲಮನ್ನೇ ಕಂಟಿನ್ಯೂ ಮಾಡಿದೆ.
ಹಾಂ, ಬರ್ದು. ಹಾಂ, ಅದೇ ಕಾಲಮನ್ನು. ಹಾಂ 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 ಹಾಂ.
ಅಲ್ಲಿ ಅವರೇ ಹೇಳಿದರು, ನೀವೇ ಮಾಡಿ ಅಲ್ಲ ಸರಿ ಅಂತೇಳಿ ಕಂಟಿನ್ಯೂ ಮಾಡಿ.
ಅದು ಜನರು ಗುರುತಿಸಿದ್ದಾರೆ ನಾಡಿಗರು ಮತ್ತು ನಾಡಿಗರ ರವಿ ಚಿತ್ರ.
ಹೌದು, ಖಂಡಿತ.
ಹಾಂ, ಗುರುತಿಸಿದ್ದಾರೆ.
ಡಿಫ್ರೆನ್ಸು ತುಂಬ ಡಿಫ್ರೆನ್ಸ್ ಅಲ್ಲ, ಅವರ ಲೆವೆಲ್ ಬೇರೆ, ನಮ್ಮ ಇದೆ ಬೇರೆ, ಆದರೂ ಕೂಡ ರಿಸೆಂಬ್ಲೆನ್ಸ್ ಅದೇ ಥರ ಇದೆ, ಹೆಚ್ಚು ಕಡಿಮೆ ಒಂದೇ ಟೈಪ್ ಬರುತ್ತದೆ.
ಹಾಂ ಹಾಂ ಹಾಂ. ಆಯ್ತು, ಒಂದೇ ರೀತಿ ಮಾಡಿದೆ.
ಹೌದು,
ಅದು ನೀವು ಇಂಪೋಸ್ ಮಾಡಿಕೊಂಡದ್ದು ಅಥವಾ ಸಹಜವಾಗಿ ಬಂದದ್ದು ಅದರ ಶೈಲಿ?
ಅದು ಸಹಜವಾಗಿ ಅದು ಹಾಗೆ ಬಂದಿದೆ ಅದು.
ಸಹಜ. ನಿಮ್ಮ ಅಣ್ಣ ತಮ್ಮಂದ್ರೆ ಎಷ್ಟು ನಿಮಗೆ?
ನನಗೆ ಮೂರು ಜನ ಒಟ್ಟು ನಾವು, ನಾನೇ ದೊಡ್ಡವನು.
ಹ್ಞೂ ಹಾಂ
ಇನ್ನೊಬ್ಬ ಇಮಿಡಿಯೇಟ್ ಬ್ರದರು ಕೃಷ್ಣಸ್ವಾಮಿ ಅಂತ, ಅವರು ಮೈಸೂರು ಪೇಪರ್ ಮಿಲ್ಸಲ್ಲೇ ವರ್ಕ್ ಮಾಡ್ತಾ ಇದ್ದಾನೆ.
ಹಾಂ ಹಾಂ, ಮಾಡ್ತಾರೆ.
ಇನ್ನೊಬ್ಬ ಶಶಿಧರ್ ಅಂತೇಳಿ, ಅವನ ಆ್ಯಡ್ ಇದು ಏಜ್ ಇದು ಬಿಸ್ನೆಸ್ ಮಾಡ್ತಾ ಇದ್ದಾನೆ.
ಹಾಂ ಹಾಂ ಹಾಂ
ಅದು ಮೀಡಿಯಾ ಒಟ್ಟಿನಲ್ಲಿ ಪೇಪರ್ಗೆ ಸಂಬಂಧಪಟ್ಟದ್ದಾಗಿ ಇರ್ತಾನೆ.
ಹಾಂ, ಪೇಪರ್ಸಲ್ಲಿದ್ದಾರೆ. ಓಕೆ, ನಿಮ್ಮ ವಿದ್ಯಾಭ್ಯಾಸ ಎಲ್ಲ ನಡೆದದ್ದು ಶಿವಮೊಗ್ಗ, ಭದ್ರಾವತಿಯಲ್ಲಿ.
ಭದ್ರಾವತಿಯಲ್ಲಿ. ಅಂದರೆ ಅವರಲ್ಲಿ ಸರ್ವೀಸಲ್ಲಿದ್ದರಲ್ಲ, ನಾವು ಭದ್ರಾವತಿಯಲ್ಲೇ ಎಲ್ಲ ಕಲ್ತಿದ್ದೆಲ್ಲ.
ಹಾಂ ಹಾಂ. ನಿಮ್ಮ ತಾಯಿಯವರು
ತಾಯಿ ಚಿಕ್ಕಮಗಳೂರು, ಇದು ಅವ್ರದ್ದು ಆ್ಯಕ್ಚುಲಿ ತರೀಕೆರೆ.
ತರೀಕೆರೆಯವರು.
ಹೌದು, ತರೀಕೆರೆ.
ಹಾಂ ಹಾಂ,
ಬಟ್ ಅವ್ರ ತಂದ ಅಜ್ಜ ಎಲ್ಲ ಇದ್ದಿದ್ದು ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹೌದು.